ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Rakshita ಶೆಟ್ಟಿಗೆ ಟಾಸ್ಕೆ ಅರ್ಥ ಆಗಲ್ವಂತೆ, ಅರ್ಧಕ್ಕರ್ಧ ಟಾಸ್ಕ್ ಅರ್ಥನೇ ಆಗಲ್ಲ. ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ಅವಳು ತುಂಬಾ ಪ್ಯಾನಿಕ್ ಆಗ್ತಾಳೆ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಮೇಲೆ ರಾಶಿಕಾ ಅವರು ಒಂದು ಅಲಿಗೇಷನ್ ಅನ್ನ ಮಾಡ್ತಿದ್ದಾರೆ. ಒಬ್ರಲ್ಲ ಒಬ್ರು ರಾಶಿ ನಮ್ಮ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡ್ತಾನೆ ಇರ್ತಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಇಷ್ಟು ದಿವಸ ಸ್ಪಂದನ ಹಾಗೆ ಕಾವ್ಯ ಅವರಿದ್ರು ಟಾರ್ಗೆಟ್ ಮಾಡೋದಕ್ಕೆ. ಇವಾಗ ಸ್ಪಂದನ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಕಾವ್ಯ ಅವರು ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿದ್ದಾರೆ, ರಕ್ಷಿತನ ಟಾರ್ಗೆಟ್ ಮಾಡೋದನ್ನ ಬಿಟ್ಟು ಸೈಲೆಂಟ್ ಆಗಿದ್ದಾರೆ. ಬಟ್ ಇವಾಗ ರಾಶಿಕಾ ಎದ್ದಿದ್ದಾಳೆ, ಲೈಕ್ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡೋದಕ್ಕೆ. ಟಾಸ್ಕೆ ಅರ್ಥ ಆಗಲ್ಲ ಅಂತ ಹೇಳ್ತಿದ್ದಾರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಜಸ್ಟ್ ಒಂದು ಟಾಸ್ಕ್ ಅನ್ನೋದನ್ನ ಬಿಟ್ಟು ಸೈಡ್ಗಿಟ್ಟು ಓವರ್ ಆಲ್ ಬಿಗ್ ಬಾಸ್ ಅಂತ ನೋಡಿ ಹೇಳೋದಾದ್ರೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ನ ಅರ್ಥ ಮಾಡ್ಕೊಂಡು ಆಟ ಆಡ್ತಿರುವಷ್ಟು ಈ ಬಿಗ್ ಬಾಸ್ ಮನೆಯಲ್ಲಿ ಯಾವ ಹೆಣ್ಮಕ್ಳು ಸಹ ಆಡ್ತಿಲ್ಲ ಅಂತ ಹೇಳ್ಬೋದು. ಗಂಡ್ಮಕ್ಳಲ್ಲಿ ಎಸ್ ಅಫ್ಕೋರ್ಸ್ ಗಿಲ್ಲಿ ತುಂಬಾನೇ ಮುಂದೆ ಇದ್ದಾನೆ. ಹೆಣ್ಮಕ್ಳಿಗೆ ಕಂಪೇರ್ ಮಾಡಿದ್ರೆ, ಅಷ್ಟೂ ಜನ ಹೆಣ್ಮಕ್ಳಿಗೂ ಸಹ ಕಂಪೇರ್ ಮಾಡಿದ್ರೆ ನಮ್ಮ ರಕ್ಷಿತಾ ಶೆಟ್ಟಿ ಟಾಪ್ ಅಲ್ಲಿ ಇದ್ದಾಳೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಿಗ್ ಬಾಸ್ನ ಅರ್ಥ ಮಾಡ್ಕೊಂಡು ಆಟ ಆಡ್ತಿರೋದೇ ರಕ್ಷಿತಾ ಶೆಟ್ಟಿ. ಅಂತವ್ಳಿಗೆ ಹೋಗ್ಬಿಟ್ಟು ಈ ರಾಶಿಕಾ ಶೆಟ್ಟಿ ಹೇಳ್ತಿದ್ದಾಳೆ, ಸಾರಿ ರಾಶಿಕಾ ಹೇಳ್ತಿದ್ದಾಳೆ ರಕ್ಷಿತಾ ಶೆಟ್ಟಿಗೆ ಟಾಸ್ಕೆ ಅರ್ಥ ಆಗಲ್ಲ ಅಂತ ಹೇಳಿ ಹೇಳ್ತಿದ್ದಾಳೆ. ಆ್ಯಂಡ್ ಇನ್ನು ಪ್ಯಾನಿಕ್ ಆಗ್ತಾಳೆ ಅನ್ನುವಂತಹ ಸ್ಟೇಟ್ಮೆಂಟ್ಸ್ಗಳನ್ನು ಸಹ ರಾಶಿಕಾ ಮಾಡ್ತಿದ್ದಾಳೆ. ಅವಳು ಎಷ್ಟು ಜೋರಾಗಿ ಮಾತಾಡ್ತಾಳೆ, ಎಷ್ಟು ಕ್ಲಿಯರ್ ಆಗಿ ಮಾತಾಡ್ತಾಳೆ, ಕನ್ನಡ ಗೊತ್ತಿಲ್ಲದೇನೆ ಅಷ್ಟೆಲ್ಲ ಕಿರ್ಚಾಡ್ತಾಳೆ ಅಂತಂದಾಗ ಅಷ್ಟು ಧೈರ್ಯವಾಗಿ ಮಾತಾಡ್ತಾಳೆ. ಯಾರ ಬಗ್ಗೆ ಸ್ಟ್ಯಾಂಡ್ ತಗೊಳ್ಬೇಕಾದ್ರೂ ಅಷ್ಟೇ ಎಷ್ಟು ಧೈರ್ಯವಾಗಿ ಸ್ಟ್ಯಾಂಡ್ ತಗೋತಾಳೆ ಅನ್ನೋದನ್ನ ನಾವು ನೋಡಿದ್ವಿ. ಆಕ್ಚುಲ್ ಆಗಿ ಹೇಳಬೇಕು ಅಂತಂದ್ರೆ ಅವಳು ಪ್ಯಾನಿಕ್ ಆಗಿರೋದು ಸ್ಟಾರ್ಟಿಂಗ್ ಬಿಗ್ ಬಾಸ್ ಶುರುವಾದಾಗ ಮಾತ್ರ, ಲೈಕ್ ಅವ್ರು ಬಿಗ್ ಬಾಸ್ ಸ್ಟೇಜ್ ಮೇಲೆ ಬಂದಾಗ ಆಗಿರ್ಬೋದು, ಅಥವಾ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಸುದೀಪ್ ಅವ್ರ ಹತ್ರ ಮಾತಾಡ್ಬೇಕಾದಾಗ ಆಗಿರ್ಬೋದು, ಅವಾಗ ಒಂದಷ್ಟು ದಿವಸ ಪ್ಯಾನಿಕ್ ಆಗ್ತಿದ್ಲು. ಬಟ್ ಬರ್ತಾ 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 ಎಲ್ಲವನ್ನು ಸಹ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದಾಳೆ. ತುಂಬಾ ಧೈರ್ಯವಾಗಿ ಮಾತಾಡೋದನ್ನ ಕಲ್ತ್ಕೊಂಡಿದ್ದಾಳೆ ರಕ್ಷಿತಾ ಶೆಟ್ಟಿ. ಯಾಕೆ ಅಂತಂದ್ರೆ ನಾವು ಲಾಸ್ಟ್ ವೀಕೆಂಡ್ ಎಪಿಸೋಡ್ ಅಲ್ಲೂ ಸಹ ನೋಡಿದ್ರಿ, ಧ್ರುವಂತ್ಗೆ ಪಂಚ್ ಮಾಡುವಂತಹ ಒಂದು ಆಪರ್ಚುನಿಟಿನ ಸುದೀಪ್ ಅವ್ರು ಕೊಟ್ಟಿರ್ತಾರೆ. ಪಂಚ್ ಮಾಡುವಂತಹ ಆಪರ್ಚುನಿಟಿನಲ್ಲಿ ಸುದೀಪ್ ಅವ್ರ ಮುಂದೆನೆ ಎಷ್ಟೆಲ್ಲ ಕಿರ್ಚಾಡ್ತಾಳೆ, ಹೇಗೆಲ್ಲ ಧ್ರುವಂತ್ ಅವ್ರಿಗೆ ಪಂಚ್ ಮಾಡ್ತಾಳೆ ಅನ್ನೋದನ್ನು ಸಹ ನಾವು ನೋಡಿದೀವಿ. ಸೊ ಈ ರೀತಿ ರಕ್ಷಿತಾ ಶೆಟ್ಟಿ ಆಟ ಆಡ್ಬೇಕಾದ್ರೆ ಅವಳು ಎಲ್ಲೋ ಪ್ಯಾನಿಕ್ ಆಗ್ತಾಳೆ ಅಂತ ಹೇಳಿ ನಂಗಂತೂ ಖಂಡಿತವಾಗ್ಲೂ ಅನ್ಸಿಲ್ಲ. ನಿಮ್ಗೇನಾದ್ರೂ ಆ ರೀತಿ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಆಯ್ತಾ. ರಕ್ಷಿತಾ ಶೆಟ್ಟಿ ನನ್ನ ಪ್ರಕಾರ ಎಲ್ಲೂ ಸಹ ಪ್ಯಾನಿಕ್ ಆಗಲ್ಲ, ಏನೇ ಇದ್ರೂ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕಿರ್ಚಾಡ್ಕೊಂಡು ಧೈರ್ಯವಾಗಿ ಹೇಳುವಂಥ ಒಂದು ವ್ಯಕ್ತಿ ರಕ್ಷಿತಾ ಶೆಟ್ಟಿ ಅಂತಾನೆ ಹೇಳ್ಬೋದು. ಆ್ಯಂಡ್ ಆಟ ಅಂತ ಬಂದಾಗ ನಿಜವಾಗ್ಲೂ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾ ಇದ್ದಾಳೆ. ಬಟ್ ಏನ್ ಖುಷಿಯಾಗಿದ್ದು ಅಂತಂದ್ರೆ ಸೆಕೆಂಡ್ ಪ್ರೋಮೋನ ನೋಡಿದಾಗ ಗಿಲ್ಲಿ ರಕ್ಷಿತಾ ಪರ ಸ್ಟ್ಯಾಂಡ್ ತಗೊಂಡು ರಾಶಿಕಾ ಜೊತೆ ಜಗಳ ಆಡೋದಕ್ಕೆ ಶುರು ಮಾಡಿದ್ದಾನೆ. ಆಕ್ಚುಲ್ ಆಗಿ ಈ ವಾರ ಬಿಗ್ ಬಾಸ್ ಅವರು ಟಾಸ್ಕ್ಗಳನ್ನ ಶುರು ಮಾಡಿದ್ದಾರೆ. ಫಸ್ಟ್ ಪ್ರೋಮೋದಲ್ಲಿ ನೋಡಿದಾಗ ಗಿಲ್ಲಿ ಮತ್ತೆ ವರ್ಷ ಗಿಲ್ಲಿ ವರ್ಸಸ್ ಧ್ರುವಂತ್ ಅವ್ರಿಗೆ ಒಂದು ಟಾಸ್ಕ್ ಅನ್ನು ಕೊಟ್ಟಿರ್ತಾರೆ. ಅಂಡ್ ಸಾಕಷ್ಟು ಜನ ಹೇಳಿರುವಂತಹ ಪ್ರಕಾರ ಅಂಡ್ ಬಂದಿರುವಂತಹ ಅಪ್ಡೇಟ್ಗಳ ಪ್ರಕಾರ ಗಿಲ್ಲಿ ಈ ಒಂದು ಟಾಸ್ಕ್ ಅಲ್ಲಿ ಸೋತು ಮಗಡ ಮಲ್ಕೊಂಡಿದ್ದಾನೆ ಅಂತ ಹೇಳ್ಬೋದು. ಅಂಡ್ ಸೆಕೆಂಡ್ ಟಾಸ್ಕ್ ಯಾವ ರೀತಿ ಕೊಟ್ಟಿದ್ದಾರೆ ಅಂತಂದ್ರೆ ಇಂಡಿವಿಜುವಲ್ ಗೇಮ್ಸ್ ಆಡೋದಕ್ಕೆ ಸೆಕೆಂಡ್ ಟಾಸ್ಕ್ ಅಲ್ಲಿ ಅವಕಾಶ ಇಲ್ಲ, ಜಸ್ಟ್ ಗ್ರೂಪಿಸಮ್ ಟಾಸ್ಕ್ ಮಾಡೋದಕ್ಕೆ ಒಂದು ಅವಕಾಶನ ಕೊಟ್ಟಿದ್ದಾರೆ.
ಎರಡು ಗ್ರೂಪ್ ಆಗಬೇಕು. ಎರಡು ಗ್ರೂಪಲ್ಲೂ ಸಹ ಮೂರು ಮೂರು ಜನ ಕಂಟೆಸ್ಟೆಂಟ್ಗಳಿರಬೇಕು. ಸೊ ಇವಾಗ ಗಿಲ್ಲಿ ಆಡೋ ಹಾಗಿಲ್ಲ, ಗಿಲ್ಲಿ ಆಲ್ರೆಡಿ ಸೈಡ್ ಆಗಿದ್ದಾಗೋಗಿದೆ. ಆ್ಯಂಡ್ ಇನ್ನು ಧನುಷ್ ಅವರು ಕ್ಯಾಪ್ಟನ್ ಆಗಾಗಿದೆ. ಸೊ ಧನುಷ್ ಅವರು ಕೂಡ ಈ ಒಂದು ಟಾಸ್ಕ್ನ ಆಡೋ ಹಾಗಿಲ್ಲ. ಇನ್ನು ಉಳಿದಿರೋದು ಅಶ್ವಿನಿ ಅವರು, ಧ್ರುವಂತ್ ಅವರು ಮತ್ತು ಕಾವ್ಯ ಅವರು ಮತ್ತು ರಘು, ರಾಶಿಕಾ ಹಾಗೆ ರಕ್ಷಿತಾ ಅವರು. ಸೊ ಇಲ್ಲಿ ಒಂದು ಟೀಮ್ ಬಂದಿರುವಂತಹ ಅಪ್ಡೇಟ್ ಪ್ರಕಾರ ರಕ್ಷಿತಾ, ರಘು ಮತ್ತು ರಾಶಿಕಾ ಒಂದು ಟೀಮಲ್ಲಿ ಆಡಬೇಕಾಗಿದೆ. ಹಾಗೆ ಕಾವ್ಯ, ಅಶ್ವಿನಿ, ಧ್ರುವಂತ್ ಅವರು ಒಂದು ಟೀಮಲ್ಲಿ ಆಡ್ತಿದ್ದಾರೆ ಅನ್ನುವಂತಹ ಅಪ್ಡೇಟ್ ಇದೆ. ಆ್ಯಂಡ್ ಈ ಒಂದು ಟಾಸ್ಕಲ್ಲಿ ಕಾವ್ಯ ಅವರ ಟೀಮ್ ವಿನ್ ಆಗಿದ್ದಾರೆ ಅನ್ನುವಂಥ ಅಪ್ಡೇಟ್ ಕೂಡ ಇದೆ. ಸೊ ನೋಡೋಣ, ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ ಕಾವ್ಯ ಅವ್ರು ಅದು ಯಾವ ರೀತಿ ಸೆಲೆಕ್ಟ್ ಮಾಡಿದ್ರು, ಧ್ರುವಂತ್ ಅವ್ರನ್ನಾಗಿರ್ಬೋದು, ಅಶ್ವಿನಿ ಅವ್ರನ್ನಾಗಿರ್ಬೋದು ಗೊತ್ತಿಲ್ಲ. ಯಾಕಂದರೆ ತುಂಬಾ ಹೇಟ್ ಮಾಡುವಂತಹ ವ್ಯಕ್ತಿ ಅಂದರೆ ಕಾವ್ಯ ಅವರು. ಬಿಗ್ ಬಾಸ್ ಮನೆಯಲ್ಲಿ ತುಂಬ ಹೇಟ್ ಮಾಡುವಂತಹ ಒಂದು ಪರ್ಸ್ನಾಲಿಟಿ ಅಂತಂದರೆ ಅದು ಅಶ್ವಿನಿ ಅವರು. ಬಟ್ ಅಶ್ವಿನಿ ಅವ್ರನ್ನೇ ಹಾಕ್ಕೊಂಡು ಟಾಸ್ಕ್ ಹೇಗೆ ಆಡ್ತಾರೋ ಏನೋ, ಹೆಂಗೆ ಸೆಲೆಕ್ಟ್ ಮಾಡ್ಕೊಂಡ್ರೋ ಏನೋ ಗೊತ್ತಿಲ್ಲ. ಅದನ್ನು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗೋದು ನಮಗೆ. ಬಟ್ ಎರಡು ಟೀಮ್ ಅಂತ ಆಗಿದೆ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರನ್ನ ಟೀಮ್ಗೆ ಸೇರಿಸ್ಕೊಳ್ಳೋದಕ್ಕೆ ರಾಶಿಕಾ ಅವರು ರೆಡಿ ಇಲ್ಲ ಅಂತ ಹೇಳ್ಬೋದು. ಅವಳು ಪ್ಯಾನಿಕ್ ಆಗ್ತಾಳೆ, ಆಟ ಚೆನ್ನಾಗಿ ಆಡಲ್ಲ, ಆಟ ಚೆನ್ನಾಗಿ ಅರ್ಥ ಮಾಡ್ಕೊಳಲ್ಲ ಅನ್ನುವಂಥ ರೀಸನ್ಸನ್ನು ಕೊಟ್ಬಿಟ್ಟು ರಕ್ಷಿತಾ ಅವ್ರಿಗೆ ಅವರು ಹೇಳ್ತಿದ್ದಾರೆ. ಬಟ್ ರಕ್ಷಿತಾ ಶೆಟ್ಟಿಗೆ ಲೈಕ್ ನಿಮ್ಗೆ ಬೇರೆ ಆಪ್ಷನ್ನೇ ಇಲ್ಲ, ನೀವು ನನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳೇಬೇಕು ಅನ್ನುವಂಥ ಒಂದು ಟಾಂಗನ್ನು ರಕ್ಷಿತಾ ಶೆಟ್ಟಿ ಅಲ್ಲಿ ರಾಶಿಕಾ ಕೊಟ್ಟಿದ್ದಾಳೆ. ಪ್ರೋಮೋನಲ್ಲಿ ನೋಡಿದಾಗ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಆ ಟಾಂಗ್ ಕೊಟ್ಟಿದ್ದು. ನಿಮ್ಗೆ ಬೇರೆ ಆಪ್ಷನ್ ಇಲ್ಲ, ನನ್ನೇ ಸೆಲೆಕ್ಟ್ ಮಾಡಬೇಕು ಅನ್ನೋ ರೀತಿ ಹೇಳಿದ್ದಾರೆ. ಆಡೋ ಆಗಿದ್ರೆ ಆಡಿ, ಕರ್ಕೊಂಡು ಆಡೋ ಆಗಿದ್ರೆ ಆಡಿ, ಇಲ್ಲಾಂದ್ರೆ ಬಿಡಿ ಅನ್ನೋ ರೀತಿ ಇದ್ದಾಳೆ. ಅವಳಿಗೆ ಟೆನ್ಷನ್ನೇ ಇಲ್ಲ, ನಾನು ಆಟ ಗೆಲ್ತೀನೋ ಸೋಲ್ತೀನೋ ಅನ್ನುವಂಥ ಟೆನ್ಷನ್ನೇ ಇಲ್ಲ. ಇರೋಷ್ಟು ದಿವಸ ಮಜಾ ಮಾಡಬೇಕು, ಮಸ್ತಿ ಮಾಡಬೇಕು, ಆರಾಮಾಗಿದ್ದು ಬಿಗ್ ಬಾಸ್ ಮನೆಯಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಅಂತಲೇ ಇರೋದು. ಸೊ ಆ ಒಂದು ಸೀರಿಯಸ್ನೆಸ್ ಇಲ್ದೇನೆ ಬೇಕಾದ್ರೆ ಕರ್ಕೊಳ್ಳಿ, ಇಲ್ಲಾಂದ್ರೆ ಬೇಡ ಅಂದರೆ ಬಿಡಿ, ನಿಮ್ಗೆ ನನ್ನನ್ನು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ಅಂತ ಹೇಳಿ ರಾಶಿಕಂಗೆ ಹೇಳಿದ್ದಾಳೆ. ಆ್ಯಂಡ್ ರಾಶಿಕಾ ಇಲ್ಲಿ ಅವಳನ್ನ ಕರ್ಕೊಳ್ಳೋಕ್ಕೆ ಖಂಡಿತವಾಗ್ಲೂ ಇಷ್ಟ ಇಲ್ಲ ಅಂತ ಅನ್ನಿಸ್ತಿದೆ. ಸೊ ಅವಳು ಇಷ್ಟ ಇಲ್ಲ ಅಂತ ಹೇಳಿದ್ರದನ್ನ ರಕ್ಷಿತಾ ಶೆಟ್ಟಿ ಹೇಳ್ತಿದ್ದಾಳೆ, ಲೈಕ್ ರಘು ಅವ್ರ ಹತ್ರ ರಾಶಿಕಾ ಅವರು ನನ್ನ ಎಲ್ಲೋ ಒಂದು ಕಡೆ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ದಾರೆ. ಸೊ ಪರ್ಸ್ನಲ್ ಆಗಿ ತೊಗೊಂಡು ನನ್ನನ್ನು ಟಾಸ್ಕ್ಗೆ ಸೇರಿಸ್ಕೊಳ್ಳೋದಕ್ಕೆ, ನಮ್ಮ ನನ್ನನ್ನು ಅವರ ಗ್ರೂಪ್ಗೆ ಸೇರಿಸ್ಕೊಳ್ಳೋದಕ್ಕೆ ಅವರು ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದೆ. ಸೊ ಅವಾಗ ರಾಶಿಕಾ ಹೇಳ್ತಾಳೆ, ನೀನು ಪರ್ಸ್ನಲ್ ಆಗಿ ತಗೋತೀನಿ ಪರ್ಸ್ನಲ್ ಆಗಿ ತಗೋತೀನಿ ಅಂತ ಯಾಕೆ ಹೇಳ್ತಿದ್ಯಾ? ಇವಾಗ ನಿಂದು ರಘು ಅಣ್ಣಂದು ಏನು ಪರ್ಸ್ನಲ್ ಇದೆ, ಏನು ಪರ್ಸ್ನಲ್ ವಿಚಾರಗಳಿದೆ ನಿಂದು ರಘು ಅನ್ನೋದು, ನನಗೆ ಮಾತ್ರ ಯಾಕೆ ಹೇಳ್ತಿದ್ಯಾ ಅಂತ ಹೇಳಿ ಅಲ್ಲಿ ರಾಶಿಕಾ ಕೂಡ ಸ್ವಲ್ಪ ಫೈರ್ ಆಗ್ತಾಳೆ. ಆ ಟೈಮಲ್ಲಿ ಗಿಲ್ಲಿ ಎಂಟ್ರಿ ಕೊಡ್ತಾನೆ. ಗಿಲ್ಲಿ ಎಂಟ್ರಿ ಕೊಟ್ಟಾಗ ಪರ್ಸ್ನಲ್ ಆಗಿ ಯಾರನ್ನೂ ಸಹ ರಕ್ಷಿತಾ ಕೆಳಗಿಟ್ಟು ಮಾತಾಡಿಲ್ಲ, ನೀನೇ ಆ ರೀತಿ ಮಾತಾಡ್ತಿರೋದು ಅಂತ ಹೇಳಿ ಗಿಲ್ಲಿ ರಕ್ಷಿತಾ ಪರ ಸ್ಟ್ಯಾಂಡನ್ನು ತಗೊಳ್ತಿದ್ದಾನೆ. ಜಸ್ಟ್ ಪ್ರೋಮೋ ನೋಡಿದಾಗ ನನ್ಗನ್ಸಿದ್ದೇನು ಅದನ್ನು ನಾನು ಹೇಳ್ತಿದ್ದೀನಿ ಅಷ್ಟೇ. ಪ್ರೋಮೋಗೂ ಮತ್ತು ಎಪಿಸೋಡ್ಸ್ಗೂ ತುಂಬಾ ಡಿಫ್ರೆನ್ಸಸ್ ಅನ್ನೋದು ಇರುತ್ತೆ. ಪ್ರೋಮೋ ನೋಡಿದಾಗ ನಂಗೆ ಏನು ಅನಿಸ್ತು, ಯಾಕೆ ಈ ಪಾಯಿಂಟನ್ನು ಹೇಳಿರ್ಬೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಷ್ಟೇ. ಆ್ಯಂಡ್ ಗಿಲ್ಲಿ ರಕ್ಷಿತಾ ಪರ ಸ್ಟ್ಯಾಂಡ್ ತಗೊಳ್ಳೋದನ್ನ ರಾಶಿಕಾ ಕೈಯಲ್ಲಿ ಖಂಡಿತವಾಗ್ಲೂ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅವಳು ಹೇಳ್ತಿದ್ದಾಳೆ, ಒಬ್ಬ ವ್ಯಕ್ತಿ ಅವನ ಬುದ್ಧಿನ ಸರಿ ಮಾಡ್ಕೊಳೋದೇ ಇಲ್ಲ ಅನ್ನುವಂಥ ಒಂದು ಎಕ್ಸಾಂಪಲ್ ಯಾರಾದರೂ ಇದ್ದರೆ ಅದು ಗಿಲ್ಲಿ ಅಂತಲೇ ಹೇಳ್ಬೋದು ಅಂತ ಹೇಳಿ ಗಿಲ್ಲಿ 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 ಅಂತ ಹೇಳ್ತಿದ್ದಾಳೆ. ಗಿಲ್ಲಿ ಮೇಲೂ ಸಹ ರೈಸ್ ಆಗ್ಬಿಟ್ಟಿದ್ದಾಳೆ ರಾಶಿಕಾ. ಸೊ ಗಿಲ್ಲಿ ಏನಕ್ಕೆ ಬುದ್ಧಿ ಅವನ ಬುದ್ಧಿ ಚೇಂಜ್ ಮಾಡ್ಕೊಂಡು ಆಟ ಆಡಬೇಕು ಅನ್ನೋದು ನನಗಂತೂ ಅರ್ಥ ಆಗ್ತಿಲ್ಲ. ಅವರ ಬುದ್ಧಿನ ಅವ್ರ ಆಟ ಚೇಂಜ್ ಅವ್ರ ಬುದ್ಧಿನ ಅವ್ರು ಚೇಂಜ್ ಮಾಡ್ಕೊಂಡು ಆಟ ಆಡ್ತಿದ್ದಾರೆ ಅಂತಂದರೆ ಅವರ ಒಂದು ಪರ್ಸ್ನಲ್ ಪರ್ಸ್ನಾಲಿಟಿ ಎಲ್ಲಿದೆ ಬಿಗ್ ಬಾಸ್ ಮನೆಯಲ್ಲಿ? ಈ ಸೀಸನಲ್ಲಿ ತುಂಬ ಕೇಳಿ ಬರ್ತಿರುವಂಥದ್ದು ಅಂತಂದರೆ ಇದು ವ್ಯಕ್ತಿತ್ವದ ಆಟ, ಇದು ಪರ್ಸ್ನಾಲಿಟಿ ಗೇಮು, ಪರ್ಸ್ನಾಲಿಟಿ ಗೇಮು ಅಂತ. ಸೊ ಇಲ್ಲಿ ರಾಶಿಕಾ ಹೇಳ್ತಿದ್ದಾಳೆ ಅವ್ರ ಬುದ್ಧಿನ ಅವ್ರು ಚೇಂಜ್ ಮಾಡ್ಕೊಳೋದೇ ಇಲ್ಲ ಅನ್ನುವಂಥ ಒಂದು ಎಕ್ಸಾಂಪಲ್ಗೆ ಅದು ಗಿಲ್ಲಿ ಗಿಲ್ಲಿನೇ ಎಕ್ಸಾಂಪಲ್ಲು ಅಂತ ಹೇಳ್ತಿದ್ದಾಳೆ. ಸೊ ಅವ್ನ ಬುದ್ಧಿನ ಅವ್ನು ಚೇಂಜ್ ಮಾಡ್ಕೊಂಡು ಆಟ ಆಡುವಂಥ ಅವಶ್ಯಕತೆ ಗಿಲ್ಲಿಗಿಲ್ಲ. ಆ್ಯಂಡ್ ರಾಶಿಕಾ ಒಂದೊಂದ್ಸತಿ ಏನೇನೋ ಮಾತಾಡ್ಬಿಡ್ತಾಳೆ ಅಂತ ಹೇಳ್ಬೋದು. ಅವ್ರ ಬುದ್ಧಿನ ಅವ್ರು ಏನಕ್ಕೆ ಚೇಂಜ್ ಮಾಡ್ಕೊಂಡು ಆಟ ಆಡಬೇಕು? ಒಂದು ಸುಮ್ಮನೆ ಕಿರ್ಚಾಡ್ತಾಳೆ, ಒಂದು ಕ್ಲಾರಿಟಿ ಅನ್ನೋದಿರೋದಿಲ್ಲ. ಏನಕ್ಕೆ ಮಾತಾಡ್ತಿದ್ದೀನಿ, ಏನಕ್ಕೆ ಕಿರ್ಚಾಡ್ತಿದ್ದೀನಿ ಅನ್ನೋದಕ್ಕೆ ಒಂದು ಕ್ಲಾರಿಟಿ ಅನ್ನೋದಿರೋದಿಲ್ಲ. ಆ್ಯಂಡ್ ಒಂದು ಮೆಚ್ಯೂರಿಟಿ ಅನ್ನೋದಿರೋದಿಲ್ಲ ಮಾತಾಡೋದ್ರಲ್ಲಿ. ಸುಮ್ಮನೆ ಕಿರ್ಚಬೇಕು, ಅಲ್ಲೊಂದು ಫುಟೇಜ್ ಬೇಕು ಅನ್ನೋ ರೀತಿ ಕಿರ್ಚ್ತೀನಿ ಕಿರ್ಚ್ತೀನಿ ಅನ್ನೋ ರೀತಿ ಕಿರ್ಚ್ತಾಳೆ ಅಷ್ಟೇ. ನೆನ್ನೆನೂ ಅಷ್ಟೇ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ರಾಶಿಕಾ ರಕ್ಷಿತಾ ಶೆಟ್ಟಿ ಹೆಸರನ್ನ ತಗೋತಾಳೆ. ರಾಶಿಕಾ ಮತ್ತು ರಕ್ಷಿತಾ ಶೆಟ್ಟಿ ವಾದ ಮಾಡಬೇಕಾದ್ರೆ ಅಲ್ಲಿ ರಾಶಿಕಾನೇ ಹೇಳೋದು, ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೇಳಿದ್ದಾರೆ, ನಾವು ತುಂಬ ಮ್ಯಾನಿಪುಲೇಟ್ ಮಾಡ್ತಾಳೆ ರಕ್ಷಿತಾ ಶೆಟ್ಟಿ ಅಂತ ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೇಳಿದ್ದಾರೆ ಅಂತ ಹೇಳಿ ಫಸ್ಟ್ ಫ್ಯಾಮಿಲಿ ಮೆಂಬರ್ಸ್ ಹೆಸರು ತಗೊಳ್ಳೋದೇ ರಾಶಿಕಾ. ಬಟ್ ನಾನು ಫ್ಯಾಮಿಲಿ ಮೆಂಬರ್ಸ್ ಹೆಸರೇ ತೊಗೊಂಡಿಲ್ಲ, ಫ್ಯಾಮಿಲಿನ ಏನಕ್ಕೆ ಅಡ್ಡಕ್ಕೆ ತರ್ತಿದ್ಯಾ, ಫ್ಯಾಮಿಲಿ ಮೆಂಬರ್ಸ್ ಏನಕ್ಕೆ ಅಡ್ಡಕ್ಕೆ ತರ್ತಿದ್ಯಾ, ನಾನು ತಗೊಂಡೇ ಇಲ್ಲ ಅವ್ರ ಹೆಸ್ರನ್ನ ಅಂತ ಹೇಳಿ ಫುಲ್ ರೈಸ್ ಆಗ್ಬಿಟ್ಟು ಹೊರಟೋಗ್ತಾಳೆ ರಕ್ಷಿತಾ ಶೆಟ್ಟಿ ಮೇಲೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ತುಂಬ ಸತಿ ಹೇಳ್ತಾಳೆ, ಅರೆ ನೀವೇ ತಾನೇ ಹೇಳಿದ್ದು ಫ್ಯಾಮಿಲಿ ಮೆಂಬರ್ಸ್ ಹೇಳಿದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಹೇಳಿದ್ದಾರೆ ಅಂತ ನೀವೇ ತಾನೇ ಹೇಳಿದ್ದು ಅಂತ ರಕ್ಷಿತಾ ಹೇಳಿದಾಗ ನಾನು ತಗೊಂಡೇ ಇಲ್ಲ, ಫ್ಯಾಮಿಲಿ ಫ್ಯಾಮಿಲಿ ಅನ್ನುವಂತಹ ಹೆಸರೇ ವರ್ಡೇ ತಗೊಂಡಿಲ್ಲ ನಾನು ಅಂತ ಹೇಳಿ ರಾಶಿಕಾ ಸುಮ್ಮನೆ ಕಿರ್ಚಾಡ್ತಿರ್ತಾಳೆ. ನನ್ನ ಪ್ರಕಾರ ಈ ಒಂದು ಎಪಿಸೋಡ್ದು ಪ್ರೋಮೋ ಪ್ರೋಮೋ ಅಲ್ಲ, ಈ ಒಂದು ವಿಚಾರದ ವಿಟಿ ವೀಕೆಂಡಲ್ಲಿ ಪ್ರಸಾರ ಆಗಬೇಕು. ಯಾಕೆಂದರೆ ರಾಶಿಕಾ ಅವರು ಫ್ಯಾಮಿಲಿ ಮೆಂಬರ್ಸ್ ಹೆಸರು ತಗೊಂಡಿದ್ದೆ ಅವರು. ಸೊ ಅದ್ರ ಬಗ್ಗೆ ಅವ್ರಿಗೆ ಕ್ಲಾರಿಟಿ ಸಿಗಬೇಕು. ಸೊ ಅದಕ್ಕೋಸ್ಕರ ಇದ್ರದ್ದು ವಿ ಟಿ ಪ್ಲೇ ಮಾಡಬೇಕು ಸುದೀಪ್ ಅವರು ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಎಸ್, ಇನ್ನು ಗಿಲ್ಲಿ ರಕ್ಷಿತಾ ಪರ ಸ್ಟ್ಯಾಂಡ್ ತೊಗೊಂಡಿದ್ದಾನೆ. ರಕ್ಷಿತಾ ಪರ ಸ್ಟ್ಯಾಂಡ್ ತೊಗೊಂಡೋದಕ್ಕೆ ರಾಶಿಕಾ ಶೆಟ್ಟಿಗೆ ತಡ್ಕೊಳ್ಳೋದಕ್ಕಾಗ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ರಕ್ಷಿತಾ, ರಾಶಿಕಾ ಆ್ಯಂಡ್ ಗಿಲ್ಲಿ ಮೂರು ಜನಕ್ಕೂ ಸ್ವಲ್ಪ ದೊಡ್ಡದಾಗಿ ಕ್ಲಾಶಸ್ ಆಗಿರೋ ಥರ ಕಾಣಿಸ್ತಿದೆ. ಆ್ಯಂಡ್ ಲೈವಲ್ಲಿ ನೋಡೋ ನೋಡಿದವ್ರು ಹೇಳ್ತಿದ್ದಾರೆ ಒಂದು almost three to four minutes ಈ ಒಂದು ಕಾನ್ವರ್ಸೇಷನ್ ನಡೆದಿದೆ. ಬಟ್ ನಮಗೆ ಅಲ್ಲಿ ಎಪಿಸೋಡಲ್ಲಿ ಎಷ್ಟು ತೋರಿಸ್ತಾರೋ ಏನೋ ಗೊತ್ತಿಲ್ಲ. ಆ್ಯಂಡ್ ಪ್ರೋಮೋ ಬಿಟ್ಟಿರೋದು ಕೂಡ ತುಂಬಾ cut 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 ಮಾಡಿ ಎಪ್ ಪ್ರೋಮೋನ ರೆಡಿ ಮಾಡಿ ಎಡಿಟ್ ಮಾಡಿ ಕೊಟ್ಟಿದ್ದಾರೆ. ಸೊ ನೋಡೋಣ ಎಪಿಸೋಡ್ ನೋಡಿದಾಗ ಯಾರು ಯಾರ ಪರ ನಿಂತಿರ್ತಾರೆ, ಯಾರು ಹೇಗೆಲ್ಲ ವಾದ ಮಾಡ್ತಾರೆ, ಯಾರು ಪ್ಯಾನಿಕ್ ಆಗ್ತಾರೆ, ಹಾಗೆ ಯಾರು ಆಟನ ಚೆನ್ನಾಗಿ ಆಡ್ತಾರೆ ಅಂತ ಹೇಳಿ ನಾವು ಎಪಿಸೋಡ್ ನೋಡಿದಾಗ ನೋಡೋಣ ಅಂತ ಹೇಳಿ, ಎಪಿಸೋಡ್ ಕೊಟ್ಟಾಗ ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೂ ಕೂಡ ಹಾಗೆ ಅನಿಸುತ್ತಾ ಫ್ರೆಂಡ್ಸ್, ರಕ್ಷಿತಾ ಪ್ಯಾನಿಕ್ ಆಗ್ತಾಳೆ ಅಂತ ಅನಿಸುತ್ತಾ, ಅಥವಾ ಟಾಸ್ಕ್ನ ಅರ್ಥ ಮಾಡ್ಕೊಳೋದಿಲ್ಲ ಅಂತ ಅನಿಸುತ್ತಾ? ಎಸ್, ಅಫ್ಕೋರ್ಸ್ ಅರ್ಥ ಆಗಲ್ಲ, ಕನ್ನಡದ ಪದ ಬಳಕೆಗಳು ಕೆಲವೊಂದೊಳಗೆ ಅರ್ಥ ಆಗೋದಿಲ್ಲ. ಬಟ್ ಅದನ್ನು ಬಿಡಿಸಿ ಹೇಳಿದಾಗ, ಅರ್ಥ ಮಾಡಿಸಿದಾಗ ಖಂಡಿತವಾಗ್ಲೂ ಅವಳಿಗೆ ಅರ್ಥ ಮಾಡ್ಕೊಳ್ಳುವಂತಹ ಕೆಪಾಸಿಟಿ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋನ ನೋಡಿದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.